ಜೂನ್ 25ಕ್ಕೆ ಅವರ ಜನ್ಮದಿನ ಇದೆ. ಆ ಹಿನ್ನೆಲೆಯಲ್ಲಿ ಅವರ ಸೇವಾ ಕಾರ್ಯಗಳ ಬಗ್ಗೆ ಈ ಸಂದೇಶದಲ್ಲಿ ಸ್ವಲ್ಪ ವಿವರಗಳಿವೆ.
ಹೌದು, ಈ ತರಹದ ಸಂದೇಶಗಳು ವಿಶೇಷವಾಗಿ ಹುಟ್ಟುಹಬ್ಬದ ಸಮಯದಲ್ಲಿ ಸಾಮಾನ್ಯವಾಗಿ ಒಬ್ಬ ಸ್ಥಳೀಯ ನಾಯಕನ ಕೆಲಸಗಳನ್ನ ಮತ್ತೆ ಅವರ ಪಕ್ಷದ ಚಟುವಟಿಕೆಗಳನ್ನ ತೋರಿಸ್ಕೊಳ್ಳೋಕೆ ಒಂದು ಅವಕಾಶ ಆಗಿರುತ್ತೆ.
ಹೌದು ಹೌದು. ಇದು ಮೂಡ್ಲಪಾಳ್ಯ ಅಂದ್ರೆ ಕಲ್ಯಾಣನಗರ ನಿವಾಸಿ ಅಂತನೂ ಹೇಳುತ್ತೆ. ಅವರ ವಾರ್ಡಿನ ಅಭಿವೃದ್ಧಿ ಬಗೆಗಿನ ಕಾಳಜಿ ಎದ್ದು ಕಾಣುವಂತೆ ಮಾಡೋ ಪ್ರಯತ್ನ ಇರ್ಬೋದು.
ಖಂಡಿತ, ಅವರ ಸ್ಥಳೀಯ ಸಂಪರ್ಕ, ಬೇರುಗಳು, ಅದನ್ನ ಒತ್ತಿ ಹೇಳುವ ಪ್ರಯತ್ನ.
ಸರಿ, ಹಾಗಾದ್ರೆ ಇದರಲ್ಲಿ ಏನ್ ಗಮನ ಸೆಳೆಯುತ್ತೆ ಅಂತ ನೋಡೋಣ. ಮೂಲದಲ್ಲಿ ಹೇಳಿರೋ ಹಾಗೆ ವಾರ್ಡ್ ಅಭಿವೃದ್ಧಿ, ಜನಸೇವೆಗೆ ಅವರು ನಿರಂತರವಾಗಿ ಶ್ರಮಿಸ್ತಾ ಇದ್ದಾರಂತೆ.
ನಿಖರವಾಗಿ. ಕೆಲವು ನಿರ್ದಿಷ್ಟ ಕೆಲಸಗಳನ್ನ ಪಟ್ಟಿ ಮಾಡಿದ್ದಾರೆ ನೋಡಿ. ನಾಗರಿಕ ಸಮಸ್ಯೆಗಳಿಗೆ ಸ್ಪಂದನೆ, ಆಮೇಲೆ ಬಡವರಿಗೆ ಸಹಾಯ.
ಆರೋಗ್ಯ ಶಿಬಿರಗಳು.
ಆರೋಗ್ಯ ಶಿಬಿರಗಳು, ಸ್ವಚ್ಛತಾ ಅಭಿಯಾನಗಳು, ಫುಡ್ ಕಿಟ್ ವಿತರಣೆ, ಹೀಗೆ ಶಿಕ್ಷಣ ಕ್ಷೇತ್ರಕ್ಕೂ ಬೆಂಬಲ ನೀಡಿದ್ದಾರೆ ಅಂತ ಇದೆ.
ಓಹೋ, ಪಟ್ಟಿ ದೊಡ್ಡದಿದೆ.
ಹೌದು. ಈ ಎಲ್ಲ ಚಟುವಟಿಕೆಗಳಿಂದ ಅವರು ಸಾವಿರಾರು ಜನರೊಂದಿಗೆ ನೇರ ಸಂಪರ್ಕ ಸಾಧಿಸಿದ್ದಾರೆ ಅಂತ ಮೂಲ ಹೇಳುತ್ತೆ.
ಸಾವಿರಾರು ಜನರ ಹೃದಯ ಗೆದ್ದಿದ್ದಾರೆ ಅನ್ನೋ ಮಾತಿದೆಯಲ್ಲ, ಅದು ಸ್ವಲ್ಪ ಅಂದ್ರೆ ಅದು ಹೇಗೆಂದ್ರೆ
ಅಕ್ಷರಶಃ ಅಳಿಯೋಕಾಗುತ್ತಾ ಅಥವಾ ಇದೊಂದು ರೀತಿಯ ಅಲಂಕಾರಿಕ ಭಾಷೆನ, ನಾಯಕನ ಪಾಪ್ಯುಲಾರಿಟಿ ತೋರ್ಸೋಕೆ?
ಇದು ಒಳ್ಳೆ ಪ್ರಶ್ನೆ. ಆಕ್ಚುಲಿ ರಾಜಕೀಯ ಸಂವಹನದಲ್ಲಿ ಇದು ತುಂಬಾ ಸಾಮಾನ್ಯ.
ಹೌದಾ?
ಹೌದು. ಇದು ಅಕ್ಷರಶಃ ಸಂಖ್ಯೆಗಿಂತ ಹೆಚ್ಚಾಗಿ ಆ ನಾಯಕನಿಗೆ ಎಷ್ಟು ಜನ ಬೆಂಬಲ ಇದೆ, ಅವರ ಕೆಲ್ಸಕ್ಕೆ ಎಷ್ಟು ಒಳ್ಳೆ ಪ್ರತಿಕ್ರಿಯೆ ಇದೆ ಅಂತ ತೋರಿಸೋ ಒಂದು ತಂತ್ರ ಅಷ್ಟೇ. ರೆಟಾರಿಕ್ ಅಂತಾರಲ್ಲ ಹಾಗೆ.
ಸರಿ ಸರಿ, ಕೇಳುಗರಲ್ಲಿ ಒಂದು ಪಾಸಿಟಿವ್ ಇಮೇಜ್ ಕ್ರಿಯೇಟ್ ಮಾಡೋಕೆ.
ಎಕ್ಸಾಕ್ಟ್ಲಿ.
ಇಲ್ಲಿ ಇನ್ನೊಂದು ವಿಷಯ ನೋಡಿ, ಅವರ ನಾಯಕತ್ವದ ಬಗ್ಗೆ ಹೇಳಿದ್ದಾರೆ, ಸಾದೃಶ್ಯ ಹಾಗೂ ಮಾನವೀಯ ನಾಯಕತ್ವ ಅಂತ. ಇದರ ಅರ್ಥ ಏನಾಗಿರ್ಬೋದು? ಸಾದೃಶ್ಯ ಅಂದ್ರೆ, ಸಾದೃಶ್ಯ ನಾಯಕತ್ವ ಅಂದ್ರೆ ಬಹುಶಃ ಅವರು ಸಾಮಾನ್ಯ ಜನರ ಹಾಗೆ ಸರಳವಾಗಿದ್ದಾರೆ, ಅವರಲ್ಲಿ ಒಬ್ಬರಾಗಿದ್ದಾರೆ, ಸುಲಭವಾಗಿ ಸಿಗ್ತಾರೆ ಅಂತ ಹೇಳೋ ಪ್ರಯತ್ನ ಇರಬಹುದು.
ಓಕೆ, ಡೌನ್ ಟು ಅರ್ತ್ ಅಂತಾರಲ್ಲ ಹಾಗೆ.
ಹೌದು. ಮತ್ತು ಮಾನವೀಯ ನಾಯಕತ್ವ ಅಂದ್ರೆ ಅವರ ಕರುಣೆ, ಸಹಾಯ ಮಾಡೋ ಗುಣ, ಜನರ ಕಷ್ಟಕ್ಕೆ ಸ್ಪಂದಿಸೋದು, ಇದನ್ನೆಲ್ಲ ಹೈಲೈಟ್ ಮಾಡುತ್ತೆ.
ಹಾಗಾಗಿ ಒಟ್ಟಿಗೆ ನೋಡಿದ್ರೆ ಅಧಿಕಾರದ ದರ್ಪ ಇಲ್ಲದ, ಜನರ ಜೊತೆ ಬೆರೆಯುವ, ಅವರ ಕಷ್ಟ ಕೇಳುವ ನಾಯಕ ಅಂತ ಬಿಂಬಿಸೋ ಪ್ರಯತ್ನ.
ಹೌದು, ಮೂಲದಲ್ಲೇ ಸದಾ ಸಾಮಾನ್ಯ ಜನರೊಂದಿಗೆ ಬೆರೆಯುವಲ್ಲಿ ಮುಂಚೂಣಿಯಲ್ಲಿರ್ತಾರೆ ಅಂತ ಒಂದು ವಾಕ್ಯ ಇದೆಯಲ್ಲ, ಅದು ಇದನ್ನೇ ಸಪೋರ್ಟ್ ಮಾಡುತ್ತೆ.
ಅಂದ್ರೆ ಸಂದೇಶ ಅವರ ಕೆಲಸಗಳನ್ನ ಲಿಸ್ಟ್ ಮಾಡೋದಷ್ಟೇ ಅಲ್ಲ, ಅವರ ವ್ಯಕ್ತಿತ್ವದ ಒಂದು ನಿರ್ದಿಷ್ಟ ಚಿತ್ರಣವನ್ನ ಕಟ್ಟಿಕೊಡೋಕೆ ಪ್ರಯತ್ನಿಸ್ತಿದೆ. ಕಾಳಜಿಯುಳ್ಳ, ಸದಾ ಲಭ್ಯವಿರುವ ನಾಯಕ ಅಂತ. ಇದು ಅವರ ಪಕ್ಷದ ತತ್ವಗಳ ಜೊತೆ ಹೇಗೆ ಹೊಂದಾಣಿಕೆ ಆಗುತ್ತೆ ಅಂತ ಏನಾದ್ರೂ ಹೇಳಿದಾರಾ?
ನೇರವಾಗಿ ಪಕ್ಷದ ತತ್ವಗಳನ್ನ ಹೇಳಿಲ್ಲ. ಆದ್ರೆ ತತ್ವಾಧಾರಿತ ನಾಯಕತ್ವ ಅಂತ ಒಂದು ಪದ ಬಳಸಿದ್ದಾರೆ.
ಓ, ಇದೆ.
ಹೌದು. ಅಂದ್ರೆ ಅವರ ಕೆಲಸಗಳು, ಅವರ ನಾಯಕತ್ವ ಎಲ್ಲ ಪಕ್ಷದ ಸಿದ್ಧಾಂತದ ಚೌಕಟ್ಟಿನಲ್ಲೇ ಇದೆ ಅಂತ ಸೂಚ್ಯವಾಗಿ ಹೇಳೋ ಪ್ರಯತ್ನ ಇರಬಹುದು. ಕೊನೆಯಲ್ಲಿ ಭಾರತ ಮಾತೆಯ ಸೇವೆಯಲ್ಲಿ ಅವರ ಯಾತ್ರೆ ಇನ್ನಷ್ಟು ದಿಟ್ಟವಾಗಲಿ ಅಂತ ಹಾರೈಸಿದಾರಲ್ಲ, ಅದು ಅವರ ಸೇವೆಗೆ ಒಂದು ರಾಷ್ಟ್ರೀಯವಾದಿ ಆಯಾಮ ಕೊಡೋ ಪ್ರಯತ್ನದಂತೆ ಕಾಣಿಸುತ್ತೆ. ಇದು ಸಾಮಾನ್ಯವಾಗಿ ಅವರ ಪಕ್ಷದ ಸಿದ್ಧಾಂತದ ಜೊತೆ ಲಿಂಕ್ ಆಗುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಸಂದೇಶವನ್ನ ನೋಡಿದ್ರೆ ಶ್ರೀ ಸೋಮಶೇಖರ್ ಅವರನ್ನ ಸ್ಥಳೀಯ ಮಟ್ಟದಲ್ಲಿ ತುಂಬಾ ಆಕ್ಟಿವ್ ಆಗಿರುವ, ಜನಸೇವೆ ಮಾಡ್ತಿರುವ ಮತ್ತು ತಮ್ಮ ಸರಳ ಮಾನವೀಯ ಗುಣಗಳಿಂದ ಜನರಿಗೆ ಹತ್ತಿರವಾದ ನಾಯಕರಾಗಿ ತೋರಿಸ್ತಾ ಇದೆ. ಅವರ ಮುಂದಿನ ಕೆಲಸಗಳಿಗೆ ಶುಭ ಹಾರೈಸಿದ್ದಾರೆ.
ಹೌದು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಇದೊಂದು ಸ್ಥಳೀಯ ನಾಯಕನ ಪಬ್ಲಿಕ್ ಇಮೇಜ್ ಅನ್ನು ಗಟ್ಟಿ ಮಾಡೋಕೆ, ಅವರ ಬೆಂಬಲಿಗರನ್ನು ಉತ್ತೇಜಿಸೋಕೆ ಡಿಸೈನ್ ಮಾಡಿರೋ ಒಂದು ಕಮ್ಯುನಿಕೇಶನ್ ಟೂಲ್. ಇದರಲ್ಲಿ ಬಳಸಿದ ಭಾಷೆ, ಆ ಲಿಸ್ಟ್ ಮಾಡಿರೋ ಕೆಲಸಗಳು, ನಾಯಕತ್ವದ ಗುಣಗಳು ಎಲ್ಲವೂ ಆ ಉದ್ದೇಶಕ್ಕೆ ಪೂರಕವಾಗಿದೆ. ಇದು ನಮ್ಮನ್ನ ಇನ್ನೊಂದು ಯೋಚನೆಗೆ ತಳ್ಳುತ್ತೆ. ಹೇಗೆ ಅಂದ್ರೆ, ಈ ತರಹದ ಸಂದೇಶಗಳು, ಅದರಲ್ಲಿ ಹೇಳಿರೋ ಸೇವಾ ಕಾರ್ಯಗಳು, ಇವು ನಿಜವಾಗಿಯೂ ಸ್ಥಳೀಯ ಮಟ್ಟದಲ್ಲಿ ಒಬ್ಬ ರಾಜಕಾರಣಿಯ ಬಗ್ಗೆ ಜನರ ಅಭಿಪ್ರಾಯವನ್ನ, ಅವರ ಪ್ರಭಾವವನ್ನ ಹೇಗೆ ರೂಪಿಸ್ತವೆ?
ಹೌದು, ಇದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ.
ಕೇವಲ ಮಾಹಿತಿ ಕೊಡೋಕಷ್ಟೇ ಸೀಮಿತನಾ ಅಥವಾ ಅದಕ್ಕಿಂತ ಹೆಚ್ಚಿನ ಪರಿಣಾಮ ಬೀರುತ್ತಾ? ಇದ್ರ ಬಗ್ಗೆ ನಾವು ಮುಂದೆಯೂ ಆಲೋಚಿಸಬಹುದು.